ನಮ್ಮ ರಾಜ್ಯದ ವಕ್ತಾರರಾದಂಥ ಹಾಗೂ ನಮ್ಮ ಕಲಬುರಗಿ ವಿಭಾಗದ ಮಾಧ್ಯಮ ಸಮಿತಿಯ ಉಸ್ತುವಾರಿಗಳು ಮತ್ತು ಹೈಕೋರ್ಟ್ನ ಖ್ಯಾತ ವಕೀಲರಾದಂಥ ವೆಂಕಟೇಶ್ ದೊಡೆಯರ್ ಸರ್ ಅವರಿಗೆ, ದೊಡ್ಡೇರಿ ಅವರಿಗೆ ಸ್ವಾಗತ ಕೋರುತ್ತೀನಿ. ನಮ್ಮ ಜಿಲ್ಲೆ
ತಕ್ಕಂಥ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ನಾನು ಇವತ್ತು ಬೆಂಗಳೂರಿನಿಂದ ಬಂದಿದ್ದೇನೆ. ಇವತ್ತೊಂದು ಅತ್ಯಂತ ಆಘಾತಕಾರಿಯು, ತಳ ಸಮುದಾಯಗಳಿಗೆ ಚಿಂತನೆಗೆ ಉಂಟು ಮಾಡತಕ್ಕಂಥ ಒಂದು ಸಂದೇಶವನ್ನು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ನಿನ್ನೆ ವಾಷಿಂಗ್ಟನ್ನಲ್ಲಿ ಎರಡು ಮೂರು ವಿಚಾರಗಳನ್ನು ಹೇಳಿದ್ದಾರೆ. ಏನಂತಂದರೆ, ನಾವು ಮೀಸಲಾತಿಯನ್ನು ರದ್ದತಿ ಮಾಡಲಿಕ್ಕೆ, ಮೀಸಲನ್ನು ರದ್ದತಿ ಮಾಡಲಿಕ್ಕೆ ನಾವು ವಿಚಾರ ಮಾಡ್ತಿದ್ದೀವಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರಿಗೆ ಸಮಾನತೆ ಬಂದಂಥ ಸಂದರ್ಭದಲ್ಲಿ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಸುಮಾರು 68 ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂತಹ ಕಾಂಗ್ರೆಸ್ ಸರ್ಕಾರ ಯಾಕೆ ಸಮಾನತೆಯನ್ನು ತರಲಿಲ್ಲ? ಬಿಜೆಪಿ ಪಕ್ಷದವರು, ಮನುವಾದಿಗಳು, ಬಿಜೆಪಿನವರು ಸರ್ಕಾರ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ, ಈ ಮೀಸಲಾತಿಯನ್ನು ತೆಗೆದಾಕ್ತಾರೆ ಅಂತ ಅಂಶಗಳನ್ನು ಇಟ್ಕೊಂಡು ಇಡೀ ರಾಷ್ಟ್ರದಲ್ಲೇ ಸುದ್ದಿಯನ್ನು ಮಾಡಿದಂತಹ ಕಾಂಗ್ರೆಸ್ನವರು, ವಿಶೇಷವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು, AICC ಅಧ್ಯಕ್ಷರು ಮತ್ತು ಇದೊಂದು ದಲಿತ ಸರ್ಕಾರ ಅಂತ ಹೇಳ್ಕೊಳ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ನ ದಲಿತ ಮಂತ್ರಿಗಳು ಮತ್ತು ನಮ್ಮ ಕಾಂಗ್ರೆಸ್ನ ನಾಯಕರು ಈ ಒಂದು ಮೀಸಲಾತಿ ಬಗ್ಗೆ ಏನನ್ನು ಹೇಳ್ತಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಅವ್ರನ್ನ ನಿಮ್ಮ ಮೂಲಕ ಪ್ರಶ್ನೆ ಮಾಡ್ತೇನೆ. ನಿಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮೀಸಲಾತಿಯನ್ನು ರದ್ದತಿ ಮಾಡಲಿಕ್ಕೆ ಚಿಂತನೆ ಮಾಡ್ತೀವಿ ಅಂತ ತಮ್ಮ ಮನದಾಳದ ಮಾತನ್ನು ಹೇಳಿದಾರಲ್ಲ, ಅವರಿಗೆ ತಮ್ಮ ಮೂಲಕ ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಅನಿಸಿಕೆ ಏನು? ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ನೀವು ಲೋಕಸಭೆಯಲ್ಲಿ ಅಲ್ಲಿ ಇಲ್ಲಿ ತಿರುಗಾಡ್ತಾ ಇರ್ತೀರಲ್ಲ, ನಿಮ್ಮ ಒಂದು ಅಭಿಪ್ರಾಯ ಏನು? ಇದೇನಾ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವ್ರು ಕೊಡ್ತಕ್ಕಂಥ ಒಂದು ಗೌರವ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತೆ ಅವರು ಇನ್ನೊಂದು ವಿಷಯವನ್ನು ಹೇಳಿದ್ದಾರೆ, RSS ನೀತಿಗಳು ಈ ದೇಶಕ್ಕೆ ಮಾರಕವಾಗಿದೆ, ಮೇಲು ಕೀಳು ಭೇದ ಭಾವವನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಿದ್ದಾರೆ. ಮೊನ್ನೆ ರಾಹುಲ್ ಗಾಂಧಿಯವರು ಗೊತ್ತಿಲ್ಲ, 1962ರ ಚೀನಾ ಮತ್ತು ಭಾರತದ ಯುದ್ಧದ ನಂತರದಲ್ಲಿ ಈ ಸಂಘ ಪರಿವಾರದವರು ಮಾಡಿದಂಥ ಸೇವೆಯನ್ನು ಗುರುತಿಸಿದಂತಹ ಅಂದಿನ ಪ್ರಧಾನಮಂತ್ರಿಗಳಾದ ನೆಹರೂರವರು ಇದನ್ನು ತಮ್ಮ ಮುಕ್ತ ಕಂಠದಿಂದ ಹೊಗಳಿ ಅಂದಿನ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ RSSನ ಸೇವಕರು ಪದಚಲನವನ್ನು ಮಾಡುವಂಥ ಒಂದು ಅವಕಾಶವನ್ನು ಮಾಡಿದರು. ರಾಹುಲ್ ಗಾಂಧಿಯವರು ಇತಿಹಾಸವನ್ನು ಓದಬೇಕು. ಅವರು ಇತಿಹಾಸವನ್ನು ಓದಲೇ ಈ ರೀತಿ ಸಂಘ ಪರಿವಾರದ ಮೇಲೆ ಒಂದು ಅಪಾದನೆಯನ್ನು ಮಾಡ್ತಾರೆ. ಸೇವೆ, ಸಂಘಟನೆ ಮತ್ತು ಅಂತ್ಯೋದಯ ಎಂಬ ಅಂಶಗಳನ್ನು, ರಾಷ್ಟ್ರಪ್ರೇಮವನ್ನು ಹೊತ್ತು ಸೇವೆಯನ್ನು ಮಾಡ್ತಿರ್ತಕ್ಕಂಥ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಅವರು ಅಪಾದನೆ ಮಾಡಿರ್ತಕ್ಕಂಥದ್ದು ಒಂದು ಖಂಡನೀಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನಮಗೆಲ್ಲ ಗೊತ್ತಿದೆ, 2023ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಜನತೆ ಕಾಂಗ್ರೆಸ್ ಪಕ್ಷವನ್ನು ಅತ್ಯಧಿಕ 136 ಕ್ಷೇತ್ರಗಳಲ್ಲಿ ಆಶೀರ್ವಾದ ಮಾಡಿ ನಮ್ಮನ್ನು ವಿರೋಧ ಪಕ್ಷದಲ್ಲಿ ಇಟ್ಟಿರ್ತಕ್ಕಂಥದ್ದು. 7 ಕೋಟಿ ಜನಸಂಖ್ಯೆ ಏನು ನಮ್ಮ ಕರ್ನಾಟಕದ ಮಹಾಜನತೆ ಇದ್ದಾರೆ, ಅವರು ಕೊಟ್ಟಂತಹ ತೀರ್ಪನ್ನು ನಾವು ಅತ್ಯಂತ ಗೌರವಪೂರ್ವಕವಾಗಿ ಸ್ವೀಕರಿಸಿ ನಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಇವತ್ತು ಕೆಲಸ ಮಾಡಿರ್ತಕ್ಕಂಥದ್ದು, ಸಮರ್ಪಕವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನು ನೀವು ಕಾಣ್ತಿದ್ದೀರಿ. ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ BY Vijayendra ಅವರು ಸುಮಾರು 14 ತಿಂಗಳಲ್ಲಿ 15,000 ಕಿಲೋಮೀಟರ್ ಇಡೀ ರಾಜ್ಯಾದ್ಯಂತ ಸಂಚಲನವನ್ನು ಮಾಡಿ, ಸಂಚಾರವನ್ನು ಮಾಡಿ, ಪಕ್ಷವನ್ನು ಸಂಘಟಿಸಿ, ಹಾಗೆಯೇ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅಶೋಕ್ರವರು, ಚಲ್ವಾದಿ ನಾರಾಯಣಸ್ವಾಮಿಯವರು ಅಷ್ಟೇ ಚುರುಕಾಗಿ ಕೆಲಸ ಮಾಡಿ ಈ ರಾಜ್ಯ ಸರ್ಕಾರದಲ್ಲಿ ಆಗತಕ್ಕಂಥ ವೈಫಲ್ಯಗಳನ್ನು ಎತ್ತಿ ತೋರಿಸುವಲ್ಲಿ ಅವರು ಕಾರ್ಯಪ್ರವೃತ್ತರಾಗಿ ತಮಗೆ ಗೊತ್ತೇ ಇದೆ. ಈ ಮೊದಲನೇದಾಗಿ ಈ ಸರ್ಕಾರ ಬಂದ ಮೇಲೆ ಏನಾಗಿದೆ ಅಂತಂದರೆ, ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ದುಡ್ಡಿಲ್ಲ. ಇವತ್ತು ತಾವು ನೋಡಿರ್ಬೋದು, ನಮ್ಮ ಪುಟ್ಟಣ್ಣಯ್ಯನವರು ಅವರು ಇವತ್ತೊಂದು ಮಾತನ್ನು ಹೇಳಿದ್ದಾರೆ, ಗ್ಯಾರಂಟಿಗಳನ್ನು ಮುಂದುವರಿಸಬೇಕೇ ಬೇಡವೇ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು, ಇವತ್ತು ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿದ್ದಾರೆ. ಈ 224 ಕ್ಷೇತ್ರಗಳಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಗ್ಯಾರಂಟಿಗೆ ಹೋಗ್ತಾ ಇದೆ. ಗ್ಯಾರಂಟಿದ 55,000 ಕೋಟಿನ ಹಣನ ಹೊಂದಿಸಲಿಕ್ಕೆ 25,000 ಕೋಟಿಗಳನ್ನು SC STಗೆ ಮೀಸಲಾಗಿದ್ದಂತಹ SCP SCP ಇಂದ ತಗೊಂಡು ಖರ್ಚು ಮಾಡ್ತಕ್ಕಂಥ ಒಂದು ಸ್ಥಿತಿ ಇದೆ. ಇವತ್ತು ಕರ್ನಾಟಕದ ಯಾವುದೇ ಭಾಗದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾಣ್ತಾ ಇಲ್ಲ. ಅಷ್ಟೇ ಅಲ್ಲ ಅಂತಂದರೆ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಈ ಒಂದು ಸರ್ಕಾರ ಕರ್ನಾಟಕದ ಮೂಡಾದಲ್ಲಿ ಇವತ್ತು 6,000 ಕೋಟಿ ಹಗರಣ ಇವತ್ತು ಬೆಳಕಿಗೆ ಬಂದಿರತಕ್ಕಂಥದ್ದು. ಅದರಲ್ಲಿ ಸ್ವತಃ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಕುಟುಂಬದವರು ಆಗಿರ್ತಕ್ಕಂಥದ್ದು. ಇದನ್ನು ನಾವು ಇವತ್ತು ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಇಡೀ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ನಡಿಗೆಯಲ್ಲಿ ನಡೆದು ಅದನ್ನು ಇಡೀ ರಾಜ್ಯಕ್ಕೆ ತಂದಿಡ್ತಕ್ಕಂಥ ಒಂದು ತಂದುಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿರೋದು ನೀವು ನೋಡಿದ್ದೀರಿ. ಹಾಗೆ ಇಡೀ ಭಾರತ ಇತಿಹಾಸದಲ್ಲೇ ಕಂಡಿರಿಯದಂಥ ಒಂದು ದರೋಡೆ, ಕಳ್ಳತನ ನಡೆದಿದೆ ಅಂತಂದರೆ ವಾಲ್ಮೀಕಿ ಅಭಿವೃದ್ಧಿ ಹಗರಣ. 189 ಕೋಟಿಯನ್ನು ರಾಜ್ಯದ ಖಜಾನೆಯಿಂದ ನೇರವಾಗಿ ಹೈದರಾಬಾದಿನ 18 ಅಕೌಂಟ್ಗಳಿಗೆ ವರ್ಗಾಯಿಸಿ ಅದರ ಮೂಲಕ ಐಷಾರಾಮಿ ಕಾರು, ಭೂಮಿ ಖರೀದಿ ಮತ್ತೆ ಸುಮಾರು 22 ಕೋಟಿ ರೂಪಾಯಿಗಳನ್ನು ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಸಂಸದರನ್ನ ಗೆಲ್ಲಿಸಲಿಕ್ಕೆ ಖರ್ಚು ಮಾಡಿರ್ತಕ್ಕಂಥದ್ದನ್ನ ಸನ್ಮಾನ್ಯ ಶ್ರೀ ತುಕಾರಾಮ್ರವ್ರನ್ನ ಗೆಲ್ಲಿಸಕ್ಕೆ ಮಾಡಿದೆ ಅಂತ ಹೇಳಿ ನಿನ್ನೆ SIT charge sheet ಹಾಕಿರ್ತಕ್ಕಂಥದ್ದು.
ಇಡಿ.
ಇಡಿನವರು ಹಾಕಿದ್ರು. ಆ SITನವರು ಏನು ಆಗಿಲ್ಲ ಅಂತ ಒಂದು ವರದಿನ ಹಾಕಿದ್ರು. ಇವ್ರದ್ದು ಏನು ಪಾತ್ರನೇ ಇಲ್ಲ, ದದ್ದಲ್ ಅವ್ರದ್ದಾಗ್ಲಿ, ನಾಗೇಂದ್ರ ಅವ್ರದ್ದಾಗ್ಲಿ, ಮತ್ತೆ ಸರ್ಕಾರದಲ್ಲಿ ಇರ್ತಕ್ಕಂಥ ಯಾರದೇ ಆಗಿರಲಿ, ಇಂತಹ ಒಂದು ಭ್ರಷ್ಟಾಚಾರ ನಡೆದಿರ್ಬೋದು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಆದರೆ ರಾಜ್ಯದ ಖಜಾನೆಯಿಂದ ನೇರವಾಗಿ ಪಡೆದಂತಹ ಪ್ರಕರಣ ಇದ್ರೆ ಇದೊಂದು ದೊಡ್ಡ ಪ್ರಕರಣ ಅಂತ ನಾನು ಅದನ್ನು ಭಾವಿಸ್ತೇನೆ. ನೇರವಾಗಿ ಅದರಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸದನದಲ್ಲಿ ಒಪ್ಕೊಂಡಿದ್ದಾರೆ, ಇಲ್ಲ ಅದು 189 ಕೋಟಿ ಅಲ್ಲ, 89 ಕೋಟಿ ಹೋಗಿದೆ. ಆಯ್ತು, ತಪ್ಪಾಯ್ತಲ್ವ ಅದೊಂದು. ಮತ್ತೆ ಉಳಿದಿದ್ದೇನಾಯ್ತು ಅಂತ ಇನ್ನೂ ಹೇಳಿಲ್ಲ ಅವರು. 89 ಕೋಟಿ ಹೇಳಿದಲ್ಲ, ಉಳಿದಿದ್ದ ಹಣ ಎಲ್ಲೋಗಿದೆ, ಯಾರ ಪಾಲಿಗೆ ಹೋಗಿದೆ, ಯಾರು ಈ ಖಾತೆಯನ್ನು ಮೇಂಟೈನ್ ಮಾಡ್ತಿದ್ದವರು ಯಾರು, ಹಣಕಾಸು ಸಚಿವರು ಯಾರು? ವಸಂತ ನಗರದಲ್ಲಿದ್ದಂತಹ ಒಂದು ಬ್ಯಾಂಕ್ನಲ್ಲಿದ್ದಂತಹ ಅಕೌಂಟನ್ನು ನೀವು MG ರೋಡ್ಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿದ್ದಂಥ ಹಣವನ್ನು, ಈಗ 3 ಕೋಟಿಗಿಂತ ಜಾಸ್ತಿ ಹಣವನ್ನು ತರಬೇಕಾದ್ರೆ ಹಣಕಾಸು ಸಚಿವಾಲಯದ ಆದೇಶ ಬೇಕಾಗ್ತದೆ. ಅಂಥದ್ದು 180 ಕೋಟಿ ರೂಪಾಯಿನ ಯಾರ ಒಂದು ಮೇಲ್ಗಡೆ ಇರ್ತಕ್ಕಂಥವರ ಅನುಮತಿಯಿಂದಲೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ, ಅದ್ರಲ್ಲಿ ನಿಮ್ಮ ಪಾತ್ರ ಏನು ಅಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಹೇಳಲಿಕ್ಕೆ ಬೇಕಾಗ್ತದೆ. ಸೊ ಇದೊಂದು ಲೂಟಿಕೋರ ಸರ್ಕಾರ ಅಂತ ಹೇಳಲಿಕ್ಕೆ ನಾನೊಂದು ಬಯಸ್ತೇನೆ ನಿಮ್ಮ ಮೂಲಕ. ಹಾಗೆ ತಮ್ಮ ಊರಿನಲ್ಲಿ ನಡೆದಂತಹ ಒಂದು ಭ್ರಷ್ಟಾಚಾರದ ಪ್ರಕರಣ, ಸಬ್ ಇನ್ಸ್ಪೆಕ್ಟರ್ ಆದಂತಹ ದಿವಂಗತ ಶ್ರೀ ಪರಶುರಾಮ್ರವರು ತಮ್ಮ ಒಂದು ಡೆತ್ ನೋಟ್ನಲ್ಲಿ ಇಲ್ಲಿನ ಶಾಸಕರ ಹೆಸರನ್ನ ಬರೆದು ಅವರ ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು, ಅವ್ರ ತಾಯಿ ಅವ್ರ ಶ್ರೀಮತಿಯವರು ಕೊಟ್ಟಿರ್ತಕ್ಕಂಥದ್ದು, ಅವರ ಕೊಟ್ಟಿರ್ತಕ್ಕಂಥದ್ದು, ನಾನು ಚಂದ್ರಶೇಖರ್ ಅಂದ್ಕೊಂಡೆ ಇರಲಿ ಕೊಟ್ಟಿರ್ತಕ್ಕಂಥದ್ದು. ಇದುವರೆಗೆ ಶಾಸಕರನ್ನಾಗ್ಲಿ ಶಾಸಕರ ಪುತ್ರರನ್ನಾಗ್ಲಿ ಒಂದು ನೋಟಿಸನ್ನೇ ಕೊಡದೆ ಅವರನ್ನ ರಕ್ಷಣೆ ಮಾಡತಕ್ಕಂಥ ಒಂದು ಸರ್ಕಾರ ಈ ಒಂದು ಕಾಂಗ್ರೆಸ್ ಸರ್ಕಾರ. ಅಲ್ಲದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. 1200 ಅನ್ನದಾತರು, ರೈತರು ಇವತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಸುಮಾರು 3260 ಮಹಿಳೆಯರ ಮೇಲೆ ಇವತ್ತು ದೌರ್ಜನ್ಯ ನಡೆದಿದೆ. ಅದರಲ್ಲಿ 774 ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದಿದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. SC ST ಮೇಲೆ ಇದು 40% ಜಾಸ್ತಿ ಆಗಿದೆ. ಅಂದರೆ ಈ ದಲಿತ ಸರ್ಕಾರ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದನ್ನು ತಾವು ಕಾಣ್ತಾ ಇದ್ದೀರಿ. ಹಾಗೆ ಇಲ್ಲಿ ಅತಿವೃಷ್ಟಿ ಆಗಿದೆ. ಯಾದಗಿರಿ ನಮ್ಮ ಏನಿದೆ, ನಾವೆಲ್ಲಿದ್ದೀವಿ ಇಲ್ಲಿ ಮತ್ತು ಗುಲ್ಬರ್ಗ ಭಾಗದಲ್ಲಿ ಅತಿವೃಷ್ಟಿ ಆಗಿದೆ. ಇಲ್ಲಿನ ಮಂತ್ರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಆದರೆ ನಾವು ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಕಾಲದಲ್ಲಿ ಸುಮಾರು 5 ಲಕ್ಷಗಳ ಮನೆಯನ್ನು ಕಳ್ಕೊಂಡವ್ರಿಗೆ 5 ಲಕ್ಷವನ್ನು ಕೊಟ್ಟಿದ್ದೇವೆ. ಇವತ್ತು NDRF ಏನು ವಿಪತ್ತು ಹಣಕಾಸಿದೆ, ಅದನ್ನು ಬಂದದ ಹಣವನ್ನು ಕೂಡ ಇನ್ನೂ ತಲುಪಿಸುವಲ್ಲಿ ವಿಫಲರಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಅಲ್ಲದೇ ಇನ್ನೊಂದು ಮುಖ್ಯವಾದ ಒಂದು ವಿಚಾರ ಏನಂತಂದ್ರೆ, ಸನ್ಮಾನ್ಯ ಶ್ರೀ ಖರ್ಗೆಜಿಯವರ ಕುಟುಂಬ, 5 ಎಕರೆ ಭೂಮಿಯನ್ನು ಎಲ್ಲ ನಿಯಮಗಳನ್ನು ತೂರಿ, ಗಾಳಿಗೆ ತೂರಿ, ಮತ್ತೆ ಸುಮಾರು 471 ದಲಿತರು ಕ್ಯೂನಲ್ಲಿದ್ದರೂ ಕೂಡ ಅವರನ್ನು ಬಿಟ್ಟು ಎಲ್ಲ ನಿಯಮಗಳನ್ನು ಮೀರಿ ಸಂಪುಟದ ಸದಸ್ಯರಾದಂತಹ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಪ್ರಮಾಣವನ್ನು ಮಾಡಿದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ತಾವು ಸಂಪುಟದ ಸದಸ್ಯರಾಗಿರುವ ತಮ್ಮ ಒಂದು ಪ್ರಭಾವವನ್ನು ಬಳಸಿ 505 ಎಕರೆಯಷ್ಟು ಜಾಗವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಇವೆಲ್ಲನೂ ನೋಡಿದ್ರೆ ಇಷ್ಟೇ ಅಲ್ಲ, ಏನಾಗಿದೆ ಇವತ್ತು, ಯಾವ ಮಟ್ಟಕ್ಕೆ ಇವತ್ತು ಕಾನೂನು ಸುವ್ಯವಸ್ಥೆ ಹೋಗಿದೆ ಅಂದರೆ ರಾಷ್ಟ್ರವನ್ನು ಪ್ರೀತಿಸುವಂತಹ, ರಾಷ್ಟ್ರ ಪ್ರೇಮವನ್ನು ಗೌರವಿಸುವಂತಹ, ಮತ್ತೆ ಬಿಜೆಪಿ ಕಚೇರಿಗೆ ಬಾಂಬನ್ನು ಇಡಲಿಕ್ಕೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗನ್ನು ಕೂಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲ ನೋಡಿದರೆ ಈ ಒಂದು ಕಾನೂನು ವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅಂತ ನಾನಾದರೂ ಅಂದ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಇವತ್ತು ನಾನು ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸಂಬಂಧಪಟ್ಟ ಮಂತ್ರಿಗಳನ್ನು ನಾನು ತಮ್ಮ ಮೂಲಕ ಆಗ್ರಹಪಡಿಸ್ತೇನೆ. ಇವತ್ತು ಏನಿದೆ, ನಾಗೇಂದ್ರ ಅವರ ಪಾತ್ರ ಇದೆ ಅಂತ ಹೇಳಿ ಇಡಿನವರು ಹೇಳಿದ್ದಾರೆ. ಅದೇ ನೀವು ಮಾಡಿದಂಥ SIT ಇವತ್ತು ಅವ್ರ ಪಾತ್ರ ಇಲ್ಲ ಅಂತ ಹೇಳಿದೆ. ಅದಕ್ಕೋಸ್ಕರ ನೀವು ಒಂದು ವೈಯಕ್ತಿಕ ಹೊಣೆಯನ್ನು ತಗೋಬೇಕು. ನೀವು ಆರ್ಥಿಕ ಇಲಾಖೆಯ ಸಚಿವರು, ಎಲ್ಲವೂ ಕೂಡ ನಿಮ್ಮ ಕೆಳಗಡೆ ನಡೆದಿರ್ತಕ್ಕಂಥದ್ದು. ಆದ್ದರಿಂದ ತಾವು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸ್ತೇನೆ. ವಾಪಸ್ ಕೊಡಬೇಕು. ಅದು ವಾಪಸ್ ಕೊಟ್ಟು ಕಾನೂನು ಪ್ರಕಾರ ಅವ್ರು ಪಡೀಲಿ. ಮಾನ್ಯ ಜೂನಿಯರ್ ಖರ್ಗೆ ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಬಿಜೆಪಿನವರಿಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವ್ರು ಇನ್ನೊಂದು ಮುಂದೆ ಹೊರದೋಗಿ ಹೇಳಿದ್ದಾರೆ, ಖರ್ಗೆ ಅವರ ಕುಟುಂಬ ಇಂಡಸ್ಟ್ರಿ ಮಾಡಬಾರ್ದೆ, ನಾವೇನು ಬಿಸ್ನೆಸ್ ಮಾಡಬಾರ್ದೆ ಅಂತ ಕೇಳಿದ್ದಾರೆ. ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಭಾರತದ ಸಂವಿಧಾನ ಅಡಿಯಲ್ಲಿ ಸಂವಿಧಾನವೇ ನಮಗೆ ಒಂದು ಹಕ್ಕನ್ನು ಕೊಟ್ಟಿದೆ. ಯಾವುದೇ ವೃತ್ತಿ, ಯಾವುದೇ ಉದ್ಯೋಗ, ಯಾವುದೇ ಆರ್ಟಿಕಲ್ 19ರ ಕೆಳಗಡೆ ನಮಗೊಂದು ಅವಕಾಶವನ್ನು ಕೊಟ್ಟಿದೆ. ನಾವು ಯಾವುದೇ ವೃತ್ತಿಯನ್ನು ಬೇಕಾದ್ರೆ ನಾವು ಮಾಡಲಿಕ್ಕಿದೆ. ಆದರೆ ಕಾನೂನು ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಆಗಬೇಕು. ನೀವು ಎಷ್ಟೇ ಇಂಡಸ್ಟ್ರಿಯಲ್ ಲ್ಯಾಂಡ್ ತಗೊಳ್ಳಿ, ಎಷ್ಟೇ ಏನಾದರೂ ತಗೊಳ್ಳಿ, ಇಂಡಸ್ಟ್ರಿ ಮಾಡಿ, ಆದರೆ ಈ ಒಂದು ಬೇರೆಯವರ ಒಂದು ನಿಯಮಗಳನ್ನು ತೂರಿ ನೀವು ತಗೊಂಡಿರ್ತಕ್ಕಂಥದ್ದು ಸರಿ ಇಲ್ಲ. ಅದಕ್ಕೋಸ್ಕರ ತಾವು ಈ ಭೂಮಿಯನ್ನು ವಾಪಸ್ ಕೊಟ್ಟು ಕಾನೂನು ಪ್ರಕಾರ ಮಾಡಬೇಕು ಅಂತ ಹೇಳಿ ನನ್ನ ಒಂದು ಅನಿಸಿಕೆ.
ರಾಜ್ಯದಲ್ಲಿ ಸಾಲು ಸಾಲು ಹಗರಣಗಳು ನಡೀತಾ ಇದ್ದಾವೆ, ಸಾಲು ಸಾಲು ತಪ್ಪುಗಳು ಮಾಡ್ತಾ ಇದ್ದಾರೆ. ಅವು ಎಷ್ಟು ತಪ್ಪುಗಳು ಮಾಡಿದ್ದಾರೆ ಅಂತಂದರೆ ಯಾದಗಿರಿ ಗುಡ್ಡದಷ್ಟು ದೊಡ್ಡ ತಪ್ಪುಗಳಿದ್ದಾವೆ ಅಂತ ಜನ ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಎತ್ತಿ ತೋರಿಸುವ ನಿಟ್ಟಿನಲ್ಲಿ ವಿರೋಧ ಪಕ್ಷದವರು ಬರೀ ಒಂದು ಪಾದಯಾತ್ರೆ, ಮೈಸೂರು ಪಾದಯಾತ್ರೆ ಮಾಡಿ ಸುಮ್ಮನೆ ಆಗಿಬಿಟ್ರು. ಆಮೇಲೆ ವಿರೋಧ ಪಕ್ಷದ ನಾಯಕರು ಅಡ್ಜಸ್ಟ್ಮೆಂಟ್ ಲೀಡ್ರು ಅನ್ನುವಂಥ ಆರೋಪ ಇದೆ. ಹಾಗಾಗಿ ಇಷ್ಟು ಅವಕಾಶ ಸಿಕ್ಕರೆ ಒಂದು ಸರ್ಕಾರವನ್ನು ನೀವು ಬೀಳ್ಸೋದಂತಲ್ಲ, ಅಲ್ಲಿ ಅನ್ಯಾಯ ನಡೀತಾ ಇದೆ ಅಂತಂತಂದರೆ ಅದನ್ನು ಕಿತ್ತು ಬಿಸಾಕುವಂಥದ್ದು ರಾಜ್ಯದ ಪ್ರತಿಯೊಬ್ಬರ ಹಕ್ಕು, ಅದು ಸಂವಿಧಾನಬದ್ಧ ಹಕ್ಕು. ಅದು ಆ ಕೆಲಸನ ವಿರೋಧ ಪಕ್ಷದವರು ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋ ಆರೋಪ ಇದೆ.
ನಮ್ಮ ನಾಯಕರಾದಂಥ BY Vijayendra ಅವರು ಅತ್ಯಂತ ಸಮರ್ಪಕವಾಗಿ ಮತ್ತು ಚಾಕಚಕ್ಯತೆಯಿಂದ ಅವರು ಮಾಡಿರ್ತಕ್ಕಂತಹ ಈ ಒಂದು ಏನು ಹಗರಣಗಳಿದೆ ಅದನ್ನು ಸರ್ಕಾರದ ಮುಂದಿಟ್ಟು, ಹಾಗೆ ಅಶೋಕ್ರವರು, ನಮ್ಮ ಚಲವಾದಿ ನಾರಾಯಣಸ್ವಾಮಿಯವರು ಇಡೀ ರಾಜ್ಯದಲ್ಲಿ ತಿರುಗಿ ಅದನ್ನು ಜನರ ಮುಂದೆ ತಗೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಾವು ಈ ವಿಚಾರದಲ್ಲಿ ಸದನದಲ್ಲಿ ನಾವು ಪ್ರಶ್ನೆ ಮಾಡಬೇಕು ಅಂತ ಕೇಳಿದ ಸಂದರ್ಭದಲ್ಲಿ ಒಂದು ದಿನದ ಮೊದಲು ಮಾನ್ಯ ಜಸ್ಟಿಸ್ ದೇಸಾಯಿ ಅವರ ಕಮಿಟಿಯನ್ನ ಮಾಡಿ ಸದನದಿಂದ ಅವತ್ತೇ ಅದು ಸದನವನ್ನು ಮುಕ್ತಾಯ ಮಾಡಿ ಅವರು ಅಲ್ಲಿಂದ ಓಡಿ ಹೋದರು. ಅದನ್ನು ಸದನದಲ್ಲಿ ತರಲಿಕ್ಕಾಗಲಿಲ್ಲ. ಆದರೆ ನಾವು ಅದನ್ನು ಅಲ್ಲಿಗೆ ಬಿಟ್ಟಿಲ್ಲ. 140 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಇಡೀ ರಾಜ್ಯದ ಮುಂದೆ ಅದನ್ನು ತಗೊಂಡೋಗಿರ್ತಕ್ಕಂಥದ್ದು, ಇವತ್ತು ಆ ಪ್ರಕರಣ ಇವತ್ತು ನ್ಯಾಯಾಲಯದಲ್ಲಿ ನಡೀತಕ್ಕಂಥದ್ದು, ಇದೆಲ್ಲ ಪ್ರತಿ ಪಕ್ಷದವಾದಂಥ ಬಿಜೆಪಿಯಿಂದ ಮಾತ್ರ ಸಾಧ್ಯ ಆಗಿದೆ.
ಅಲ್ಲ, ಮಾಡ್ತಾ ಇದ್ದೀರಿ, ನಮ್ಮ ಪೂರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ಜನನೂ. ಆದರೆ ನಿರೀಕ್ಷಿತ ಮಟ್ಟದಲ್ಲಿ ಅಂದರೆ ಗುಡ್ಡದಷ್ಟು ಎತ್ತರ ಹಗರಣ ಆದರೆ ನೀವು ಬರೀ ಇಲಿ ಹಿಡ್ದಷ್ಟು ಕೆಲಸ ಮಾಡ್ತಾ ಇದ್ದೀರಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅದು ಆರೋಪ ಅಷ್ಟು ಸಮಂಜಸ
ಅಂದರೆ ಪ್ರತಿಪಕ್ಷ ಅಷ್ಟು ಪ್ರತಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಆರೋಪ.
ಇಲ್ಲ, ಮಾಡ್ತಾ ಇದ್ದೇವೆ. ಈಗ ನಾವು ಸಮರ್ಪಕವಾಗಿ ನಾವು ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇಂಟೆನ್ಸಿಫೈ ಮಾಡ್ತೇವೆ. ಅದನ್ನು ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಇವರ ಹಗರಣಗಳನ್ನು ಜನರ ಬಳಿಗೆ ತಗೊಂಡೋಗುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.